ಸ್ನೇಹಿತರೆ, ಇವತ್ತಿನ ಕಥೆಯನ್ನು ನೋಡೋಣ ಬನ್ನಿ. ಜೀವನ ಅಂದ ಮೇಲೆ ಏನೆಲ್ಲ ನಡೆಯುತ್ತೆ, ಈ ಕತೆ ಕೇಳಿ. ಬಾಡಿ ಹೋಗಿರುವ ನನ್ನ ಹೂವಿಗೆ ನೀರು ಬಿಟ್ಟು ಮತ್ತೆ ಆಸೆಗಳು ಬರುವ ಹಾಗೆ ಮಾಡಿದ ಕತೆ. ಒಂಟಿ ಜೀವನ ನಡೆಸುತ್ತಿದ್ದ ನನ್ನ ಜೀವನದಲ್ಲಿ ನಮ್ಮ ಮನೆಯ ಬಾಡಿಗೆದಾರನ ನೋವು ಕೇಳಿ ಅಯ್ಯೋ ಎನಿಸಿ ಅವನ ಬಳಿ ನನ್ನ ಹೂವನ್ನು ಅರಳಿಸಿಕೊಂಡ ಕತೆ. ಹೂವಿಗೆ ನೀರು ಹಾಕಿಸಿಕೊಳ್ಳದೆ ತುಂಬಾ ದಿನವಾಗಿತ್ತು. ಅವನ ಜೀವನದಲ್ಲಿ ನಡೆದಿದ್ದು ನಿಮ್ಮ ಜೀವನದಲ್ಲೂ ಆಗಬಹುದು. ಹಾಗಾಗಿ ಅವನು ಮಾಡಿದ ತಪ್ಪು ನೀವು ಮಾಡಬೇಡಿ. ಕೆಲವು ಸಾರಿ ಏನು ಮಾಡಲು ಆಗುವುದಿಲ್ಲ, ಆಗಬೇಕೆನಿಸಿದರೆ ಹಾಗೇ ಆಗುತ್ತೆ. ಹಲೋ ಸ್ನೇಹಿತರೆ, ನನ್ನ ಹೆಸರು ಪೂಜಾ. ನನಗೆ ಇಪ್ಪತ್ತೈದು ವರ್ಷ. ನನಗೆ ಮದುವೆಯಾಗಿ ನಾಲ್ಕು ವರ್ಷವಾಗಿತ್ತು. ಆದರೆ ಎರಡು ವರ್ಷದ ಹಿಂದೆ ನನ್ನ ಗಂಡ ಒಂದು ಆಕ್ಸಿಡೆಂಟಿನಲ್ಲಿ ತೀರಿಕೊಂಡನು. ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನನ್ನ ಗಂಡ ಬಿಟ್ಟು ಹೋದ ಒಂದು ಬಿಲ್ಡಿಂಗ್ ಅಷ್ಟೇ ನನ್ನ ಆಧಾರ. ಮೇಲ್ಗಡೆಯ ಮನೆಯಿಂದ ಬರುತ್ತಿದ್ದ ಬಾಡಿಗೆಯಿಂದ ನಾನು ಜೀವನ ನಡೆಸುತ್ತಿದ್ದೆ. ಆದರೆ ಮನಸ್ಸಿನಲ್ಲಿ ಸುಖ ಬೇಕೆಂದು ಮನಸ್ಸು ಆತುರೆಯುತ್ತಿತ್ತು. ಆದರೆ ಇವನ್ನೆಲ್ಲ ಯಾರ ಹತ್ತಿರ ಹೇಳಿಕೊಳ್ಳಲಾಗದೆ ಕೊರಗುತ್ತಿದ್ದೆ. ಹೀಗಿರುವಾಗ ಮೊದಲು ಇದ್ದವರು ಮನೆ ಖಾಲಿ ಮಾಡಿದಾಗ ಆ ಮನೆಗೆ ಹೊಸದಾಗಿ ಒಬ್ಬ ಬಂದ. ಅವನ ಹೆಸರು ರಮೇಶ. ನೋಡೋಕೆ ಒಳ್ಳೆಯ ಹುಡುಗನಂತೆ ಕಾಣಿಸಿದ. ಸುಮಾರು ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರು ವರ್ಷ ವಯಸ್ಸಾಗಿರಬಹುದು. ನಾನು ಫಸ್ಟ್ ಅವನಿಗೆ ಎಲ್ಲ ರೂಲ್ಸ್ ಹೇಳಿದೆ, ಮನೆಗೆ ಇನ್ನೊಬ್ಬ ವ್ಯಕ್ತಿ ಬರುವಂತಿಲ್ಲ ಎಂದು. ಅವನು ಒಪ್ಪಿಕೊಂಡ. ನಾನು ಒಬ್ಬಂಟಿ ಮಹಿಳೆಯಾಗಿದ್ದರೂ ತುಂಬಾ ಶಿಸ್ತಿನಿಂದ ಇದ್ದೆ. ನೋಡಲು ನಾನು ದಪ್ಪವಾಗಿ ಕಣ್ಣು ಕುಕ್ಕುವಂತೆ ನನ್ನ ಎದೆಗಳು ದೊಡ್ಡದಾಗಿ ಕಾಣುತ್ತಿತ್ತು. ನೋಡಿದರೆ ಬೇಕು ಎನ್ನುವ ಹಾಗೆ ನೋಡಿದವರಿಗೆ ಅನಿಸುತ್ತಿತ್ತು. ನೋಡಿದರೆ ಒಂದು ಸಾರಿಯಾದರೂ ಮಾಡಬೇಕು ಅವಳಿಗೆ ಅಂತ ಆಸೆ ಪಡುತ್ತಿದ್ದರು. ನಾನು ಹೊರಗಡೆ ಓಡಾಡುವಾಗ ಎದೆ ಕುಣಿಯುತ್ತಾ ಆಕರ್ಷಿಸುತ್ತಿದ್ದವು. ಹೀಗೆ ದಿನಗಳು ಕಳೆಯುತ್ತಾ ಬಂದವು. ಸರಿಯಾಗಿ ಬಾಡಿಗೆ ಕೊಡುತ್ತಿದ್ದ. ಆದರೆ ಮೂರು ತಿಂಗಳ ನಂತರ ಒಂದು ದಿನ, ಈ ತಿಂಗಳು ಬಾಡಿಗೆ ಕೊಡಲು ಆಗುವುದಿಲ್ಲ, ಮುಂದಿನ ತಿಂಗಳು ಎರಡೂ ಸೇರಿ ಕೊಡುತ್ತೇನೆ ಎಂದ. ನಾನು ಸರಿ ಅಂದೆ. ಆದರೆ ಮುಂದಿನ ತಿಂಗಳು ಕೂಡ ಅವನು ಅದೇ ರೀತಿ ಹೇಳಿದಾಗ ನನಗೆ ಕೋಪ ಬಂತು. ಆ ಮನೆಯ ಬಾಡಿಗೆಯಿಂದಲೇ ನನ್ನ ಜೀವನ ನಡೆಯುತ್ತಿತ್ತು. ನಾನು ಅವನಿಗೆ ಎರಡು ದಿನ ಟೈಮ್ ಕೊಟ್ಟು ಬಾಡಿಗೆ ಹೇಳಿದೆ. ಅಂದು ರಾತ್ರಿ ಜೋರು ಗಾಳಿ ಮಳೆ ಚಳಿಯಿತ್ತು. ನಾನು ಅವನ ಮನೆಗೆ ಹೋಗಿ ವಿಚಾರಿಸೋಣ ಎಂದು ನಿರ್ಧರಿಸಿದೆ. ಯಾಕೆ ಬಾಡಿಗೆ ಕೊಟ್ಟಿಲ್ಲ ಎಂದು ಕೇಳಿದಾಗ ಅವನು ತನ್ನ ಕತೆ ಹೇಳಿದ. ಊರಿನಿಂದ ಮೈಸೂರಿಗೆ ಕೆಲಸ ಹುಡುಕಿಕೊಂಡು ಬಂದಿದ್ದ. ಅಲ್ಲಿ ಒಂದು ಫೇಕ್ ಕಂಪನಿ ಅವನ ಹತ್ತಿರ ಐವತ್ತು ಸಾವಿರ ರೂಪಾಯಿ ಹಣ ಇಸ್ಕೊಂಡು ಕೆಲಸ ಕೊಡಿಸುವುದಕ್ ಕೊಡಿಸುವುದಾಗಿ ನಂಬಿಸಿತು. ಒಂದು ತಿಂಗಳು ಕೆಲಸ ಮಾಡಿಕೊಂಡು ಟಾರ್ಗೆಟ್ ರೀಚ್ ಆಗಿಲ್ಲ ಎಂದು ಹೇಳಿ ಸಂಬಳ ನೀಡಿರಲಿಲ್ಲ. ಇದೆಲ್ಲ ಕೇಳಿ ನನಗೆ ಅವನ ಮೇಲೆ ಅಯ್ಯೋ ಅನಿಸಿತು. ನಾನು ಅವನಿಗೆ ಧೈರ್ಯ ತುಂಬಿದೆ. ಇದೆಲ್ಲ ಮೋಸದ ಜಾಲ ಎಂದು ತಿಳಿ ಹೇಳಿದೆ. ಅವನು ಅಳಲು ಶುರು ಮಾಡಿದಾಗ ನಾನು ಅವನನ್ನು ಸಮಾಧಾನ ಮಾಡಿದೆ. ನನ್ನ ಒಂಟಿತನ ಅವ ಮತ್ತು ಅವನ ಮುಗ್ಧತೆ ನಮ್ಮನ್ನು ಹತ್ತಿರವಾಗಿಸಿತು. ನಾನು ಅವನಿಗೆ ಬೇರೆ ಕೆಲಸಗಳನ್ನು ಹೇಳಿಕೊಟ್ಟೆ. ಅವನು ಕೂಡ ತುಂಬಾ ಬೇಗ ಕಲಿಯುವವನಾಗಿದ್ದ. ನಾವಿಬ್ಬರು ಒಬ್ಬರಿಗೊಬ್ಬರು ಇಷ್ಟವಾದೆವು. ಜೀವನ ಪೂರ್ತಿ ಒಟ್ಟಿಗೆ ಇರಲು ನಿರ್ಧರಿಸಿ ಒಂದು ದಿವಸ ಒಂದಾದೆವು. ಆ ದಿನದಲ್ಲಿ ಸಿಕ್ಕ ಸುಖ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ. ನನ್ನ ಎರಡೂ ಹಣ್ಣನ್ನು ಒಂದೊಂದು ತಿಂದು ಕೆಳಗಡೆ ಹೋಗಿ ಹಣ್ಣಿನ ರಸ ಹೊರಗೆ ಬರುವ ಹಾಗೆ ಆಟ ಆಡಿದ. ಅರ್ಧ ಗಂಟೆಯಾದರೂ ಎರಡೂ ಹಣ್ಣುಗಳನ್ನು ಹಿಡಿದುಕೊಂಡು ಆಟ ಆಡಿದ. ಆಮೇಲೆ ಅವನು ತುಂಬಾ ಸುಸ್ತಾದ. ಆ ಹಣ್ಣುಗಳನ್ನು ಆಟವಾಡುತ್ತಿದ್ದರೆ ಆ ಸುಖವೇ ಬೇರೆ. ಒಂದು ವರ್ಷದ ನಂತರ ಮದುವೆಯಾದವು. ಇಂದು ಇಬ್ಬರು ಸಂತೋಷವಾಗಿದ್ದೇವೆ. ಪ್ರತಿದಿನ ಆಟವಾಡಿ ಸುಖ ಕೊಡುತ್ತಾರೆ. ನನ್ನ ಹೂವಿಗೆ ಪ್ರತಿದಿನ ನೀರು ಹಾಕುತ್ತಾರೆ. ಹೂವಿಗೆ ನೀರು ಹಾಕಿದರೆ ಹೂವು ತೃಪ್ತಿಯಾಗುವುದು, ದೊಡ್ಡದಾಗಿ ಸುಂದರವಾಗುವುದು. ಗೆಳೆಯರೇ, ಇದೊಂದು ಕಥೆಯಾದರೂ ಇದರಲ್ಲಿ ಒಂದು ಎಚ್ಚರಿಕೆ ಇದೆ. ಕೆಲಸ ಕೊಡಿಸುತ್ತೇವೆ ಎಂದು ಹಣ ಕೇಳುವ ಫೇಕ್ ಕಂಪನಿಗಳ ಬಗ್ಗೆ ಜಾಗರೂಕರಾಗಿರಿ. ಯಾವುದೇ ಕೆಲಸ ಪಡೆಯಲು ಹಣ ಪಾವತಿಸಬೇಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಮನಸ್ಸಿನ ಮಾತುಗಳನ್ನು ಮೆಸೇಜ್ ಮಾಡಿ.